ಶಿಡ್ಲಘಟ್ಟ ತಾಲೂಕಿನಲ್ಲಿರುವ ರಾಮಸಮುದ್ರ ಕೆರೆ ಇಡೀ ಜಿಲ್ಲೆಯಲ್ಲಿ ತನ್ನದೇ ಆದ ಇತಿಹಾಸ ಹೊಂದಿದೆ. ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ನಿರ್ಮಾಣವಾಗಿರುವ ಈ ರಾಮಸಮುದ್ರ ಕೆರೆಯನ್ನು ಆಗಿನ ಮೈಸೂರು ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದಿವಾನರಾಗಿದ್ದ ವ್ಯಾಸರಾಯರು ಈ ರಾಮಸಮುದ್ರ ಕೆರೆಯನ್ನು ನಿರ್ಮಿಸಿದರು ಎಂಬುದು ಇತಿಹಾಸ. ಈ ಬೃಹತ್ ಕೆರೆಯ ನೀರನ್ನು ನಂಬಿ ಮೂವತ್ತೆರಡು ಗ್ರಾಮಗಳಿವೆ. ಈ ಹಿಂದೆ ಸುಮಾರು ಎರಡು ಸಾವಿರ ಎಕರೆ ಪ್ರದೇಶಕ್ಕೆ ನೀರುಣಿಸುತ್ತಿರುವ ಈ ಕೆರೆ ಹೂಳು ತುಂಬಿದ ಪರಿಣಾಮ ಮತ್ತು ಅಂತರ್ಜಲ ವೃದ್ಧಿಗಾಗಿ ತೂಬುಗಳು ಮುಚ್ಚಿದ ಕಾರಣ ಈ ಕೆರೆಯ ನೀರು ಕೆರೆಯಲ್ಲಿಯೇ ಇಂಗುತ್ತಿವೆ. ಈ ಕೆರೆಯ ಅಂತರ್ಜಲ ನಂಬಿ ಮೂವತ್ತೆರಡಕ್ಕೂ ಹೆಚ್ಚು ಗ್ರಾಮಗಳ ರೈತರು ಜೀವನ ನಡೆಸುತ್ತಿದ್ದಾರೆ. ಕೊಳವೆ ಬಾವಿಗಳ ಮೂಲಕ ಕೃಷಿ ಮಾಡುತ್ತಿದ್ದಾರೆ. ಇಂತಹ ಕೆರೆಯ ನೀರು ಶಿಡ್ಲಘಟ್ಟ ನಗರಕ್ಕೆ ಕೊಂಡೊಯ್ಯಲು ಆಡಳಿತ ಮುಂದಾಗಿರುವುದು ಮೂವತ್ತೆರಡು ಗ್ರಾಮಗಳ ಜನರಿಗೆ ಆತಂಕ ಉಂಟು ಮಾಡಿದೆ. ಶಿಡ್ಲಘಟ್ಟ ನಗರದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ರಾಮಸಮುದ್ರ ಕೆರೆಯ ನೀರು ಶಿಡ್ಲಘಟ್ಟ ನಗರಕ್ಕೆ ನೀಡಲು ಸಾಧ್ಯವೇ ಇಲ್ಲ ಎಂದು ರಾಮಸಮುದ್ರ ಕೆರೆಯ ಅಚ್ಚುಕಟ್ಟುದಾರರು ಪಟ್ಟು ಹಿಡಿದಿದ್ದಾರೆ. ರಕ್ತವನ್ನಾದರೂ ಕೊಟ್ಟೇವು, ನೀರು ಕೊಡಲು ಸಾಧ್ಯವಿಲ್ಲ ಎಂದು ಎಚ್ಚರಿಕೆ ರವಾನಿಸಿದ್ದಾರೆ. ಶಿಡ್ಲಘಟ್ಟ ನಗರಕ್ಕೆ ಅತಿ ಸಮೀಪದಲ್ಲಿಯೇ ಒಡೆಯನ ಕೆರೆ ಸೇರಿದಂತೆ ಹಲವಾರು ಕೆರೆಗಳಿವೆ. ಈ ಕೆರೆಗಳ ನೀರು ಶಿಡ್ಲಘಟ್ಟ ನಗರಕ್ಕೆ ಬಳಸುವ ಬದಲು ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವ ರಾಮಸಮುದ್ರ ಕೆರೆಯ ನೀರು ಕೊಂಡೊಯ್ಯುವ ಪ್ರಯತ್ನವನ್ನು ಅಧಿಕಾರಿಗಳು ಮಾಡುತ್ತಿದ್ದು, ಇದು ಈ ಭಾಗದ ಜನರ ಮೇಲೆ ನಡೆಯುತ್ತಿರುವ ದಬ್ಬಾಳಿಕೆಯಾಗಿದೆ. ಸರ್ಕಾರ ಕೂಡಲೇ ಈ ನಿರ್ಧಾರವನ್ನು ಬದಲಿಸದಿದ್ದರೆ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಅಚ್ಚುಕಟ್ಟುದಾರರು ಎಚ್ಚರಿಕೆ ನೀಡಿದ್ದಾರೆ.
ಅನ್ನದಾತರು ಅಂದರೆ ರೈತರು, ನಮ್ಮ ಅಚ್ಚುಕಟ್ಟುದಾರರು ಅದನ್ನು ನಂಬಿಕೊಂಡು ಕೆರೆಯನ್ನು ಅನ್ನದಾತರನ್ನು ಅನಾಥರನ್ನಾಗಿ ಮಾಡುವ ಒಂದು ಕೆಲಸ ಇವತ್ತು ಸರ್ಕಾರ ಕೈಗೊಳ್ತಾ ಇದೆ ಅಂದರೆ ಭಾಳ ತುಂಬ ನೋವಿನ ಸಂಗತಿ ಆಗಿದೆ. ಯಾಕಂದರೆ ನಾವು ಇವತ್ತು ಎಷ್ಟೋ ಸುಮಾರು ನೂರ ಮೂವತ್ತು ವರ್ಷಗಳಿಂದ ಪೂರ್ವಜರಿಂದ ಆ ಕೆರೆಯನ್ನು ನಂಬಿಕೊಂಡು ಜೀವನ ನಡೆಸುವಂಥ ರೈತರು ಇವತ್ತು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದಿದೆ. ಈ ಶಿಡ್ಲಘಟ್ಟ ನಗರಕ್ಕೆ ನೀರು ತೆಗೆದುಕೊಂಡು ಬೇಕಂತ ಇದು ಅವೈಜ್ಞಾನಿಕವಾದಂಥ ಒಂದು ಡಿ ಪಿ ಆರ್ ಮಾಡ್ತಾ ಇದ್ದಾರೆ, ನಮಗೆ ಆ ಬ ವರ್ತಮಾನ ಬಂದಿದೆ. ಇದು ತುಂಬ ನೋವಿನ ಸಂಗತಿ ಆಗಿದೆ. ಯಾಕಂದರೆ ನಮ್ಮ ಜನಗಳು ಅದನ್ನು ನಂಬಿಕೊಂಡು ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ನಾಳೆ ಬೆಳಗ್ಗೆ ಆ ನೀರನ್ನು ನಗರಕ್ಕೆ, ಶಿಡ್ಲಘಟ್ಟ ನಗರ ಹಾಯಿಸಿದ್ದಲ್ಲಿ ಕೃಷಿಕ ಎಲ್ಲ ಕೊಳವೆ ಬಾವಿಗಳು ಬತ್ತಿ ಹೋಗ್ತದೆ. ಕುಡಿಯೋ ಕುಡಿಯೋ ಪ್ರತಿ ಹಳ್ಳಿಯಲ್ಲೂ ಮೂವತ್ತೆರಡು ಹಳ್ಳಿಯಲ್ಲಿ ಕೊಳವೆ ಬಾವಿಗಳು ಕುಡಿಯೋ ನೀರು ಕೊಳವೆ ಬಾವಿಗಳಲ್ಲಿ ಬತ್ತಿ ಹೋಗ್ತದೆ. ಈವಾಗಲೇ ಸಾವು ಅಂತರ್ಜಲ ಸಾವಿರದ ಇನ್ನೂರಿಂದ ಸಾವಿರದ ಐನೂರು ಅಡಿ ಕೊಳವೆ ಕೊಳವೆ ಬಾವಿ ನೀರು ಸಿಗ್ತಾ ಇಲ್ಲ ಆ ಏರಿಯಾದಲ್ಲಿ. ಇದು ಈ ಥರ ಇರುವಾಗ ಪರಿಸ್ಥಿತಿ ಇವರು ತಗೊಂಡು ಶಿಡ್ಲಘಟ್ಟ ನಗರ ಇವಾಗ ಎತ್ತಿನೊಳಗೆ ರಾಮಸಮುದ್ರ ಸೇರಿಸಿದ್ದಾರೆ, ಶಿಡ್ಲಘಟ್ಟ ಅಮ್ಮನಕಾರಿ ಸೇರಿಸಿದ್ದಾರೆ, ಪಕ್ಕದಲ್ಲಿ ಶಿಡ್ಲಘಟ್ಟ ನಗರಕ್ಕೆ ಹೊಂದಿಕೊಂಡು ಎತ್ತಿನೊಳಗೆ ಸೇರಿಸಿದ್ದಾರೆ, ಆಮೇಲೆ ಒಡೆಯನಕಾರಿ ಸೇರಿಸಿದ್ದಾರೆ ಶಿಡ್ಲಘಟ್ಟ ಎಂಟು ಕಿಲೋಮೀಟರ್ದಲ್ಲಿ. ಅವರು ಎತ್ತಿನೊಳೆ ನದಿಗಳಿಂದ ಮುಳುಗಳಿಂದ ತಗೊಂಡು ಬಂದು ನಗರಕ್ಕೆ ಕೊಂಡು ನೀರು ಹಳ್ಳಿಗಳಿಗೆ ಕಟ್ಟೆ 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 ಕುಂಟೆಗಳಲ್ಲಿ ನೀರು ತಗೊಂಡು ಬಂದು ನಗರಕ್ಕೆ ಬಿಟ್ಟರೆ ಹಳ್ಳಿಗಳಿರೋ ಗತಿಯನ್ನು ಕುಡಿಯೋ ನೀರು ಅವರೇನ ಏನು ಕುಡಿಬೇಕು, ನೀರು ಕುಡಿಬೇಕಾ ಏನು ಕುಡಿಬೇಕು ಅವರೇ ಹೇಳಬೇಕು.
ಇಂದು ಪತ್ರಕರ್ತರ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ರಾಮಸಮುದ್ರ ಕೆರೆಯ ಅಚ್ಚುಕಟ್ಟುದಾರರ ಮುಖಂಡ ಓಬಳಪ್ಪ, ಯಾವುದೇ ಕಾರಣಕ್ಕೂ ರಾಮಸಮುದ್ರ ಕೆರೆಯ ನೀರು ಶಿಡ್ಲಘಟ್ಟ ನಗರಕ್ಕೆ ಬಿಡಲು ಸಾಧ್ಯವಿಲ್ಲ. ಶಿಡ್ಲಘಟ್ಟ ನಗರಕ್ಕೆ ಸಮೀಪದಲ್ಲಿರುವ ಕೆರೆಗಳ ನೀರು ಅವರು ನೀಡಲಿ, ಅದು ಬಿಟ್ಟು ರಾಮಸಮುದ್ರ ಕೆರೆಯ ತಂಟೆಗೆ ಬಂದರೆ ಸರ್ಕಾರದ ವಿರುದ್ಧ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಒಟ್ಟಿನಲ್ಲಿ ಜಿಲ್ಲೆಯಲ್ಲಿ ನೀರಿನ ವಿಚಾರವಾಗಿ ಆಂತರಿಕ ಕಚ್ಚಾಟಗಳು ಹೆಚ್ಚುತ್ತಿವೆ. ಗ್ರಾಮೀಣ ಪ್ರದೇಶದ ಕೆರೆಗಳ ನೀರು ನಗರಕ್ಕೆ ನೀಡುವ ಕುತಂತ್ರಗಳನ್ನು ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಮಾಡುತ್ತಿದ್ದು, ಗ್ರಾಮೀಣ ರೈತರ ಅನ್ನಕ್ಕೆ ಮಣ್ಣು ಹಾಕುವ ಈ ಕೆಲಸಕ್ಕೆ ಗ್ರಾಮೀಣ ರೈತರಿಂದ ತೀವ್ರ ಆಕ್ರೋಶ ವ್ಯಕ್ತವಾಗುತ್ತಿದೆ.
ಕಿಲೋಮೀಟರ್ ಒಳಗಡೆ ಒಳಗಿನ ಕೆರೆ ಯಾವುದೋ ಕೊಡಲಿ.
ಒಡಿನ ಕೆರೆ
ನಮ್ಮ ಕೆರೆ ನಾವು ಈಗ ನಾವು ಮೂವತ್ತೆರಡು ನಮ್ಗೆ ಕುಡಿಯೋ ನೀರು ಬೇಕು ಬೇಡವಾ? ನಮಗೇನು ಪ್ರಾಜೆಕ್ಟ್ ಅದು ಅದರಲ್ಲಿ ಏನು ನಮ್ಮನ್ನು ನಮ್ಮನ್ನೇನು ತಗೊಂಡೇ ಇಲ್ಲ.
ಅಲ್ಲ,
ನಾವು ಅದರಲ್ಲೇ ಕೆರೆಯಲ್ಲೇ ಕುಡಿತಾ ಇದೀವಿ. ನಾವು ಹತ್ರ ಇದೆಯಲ್ಲ ನಮಗೆ ಕಾಲುವೆ ಬರ್ತದೆ, ನಾವು ಕುಡಿಯೋಕ್ಕೂ ವ್ಯವಸಾಯಕ್ಕೆ ಎಲ್ಲದನ್ನು ಉಪಯೋಗಿಸ್ಕೊಂಡು ನೆಮ್ಮದಿ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಜೀವನ ಹಾಳು ಮಾಡೋದಕ್ಕೆ ಅಲ್ಲಿಂದ ಬಂದು ಇಲ್ಲಿ ನಮ್ಮನ್ನು ಹಾಳು ಮಾಡೋಕ್ಕೆ ಹೊರಟಿದ್ದಾರೆ ಸರ್ಕಾರದ ಜನಪ್ರತಿನಿಧಿಗಳು. ಈ ಮುಂದಿನ ದಿನಗಳಲ್ಲಿ ಇವರೇನಾದರೂ ಇದ್ರ ಬಗ್ಗೆ ಗಮನ ಹರಿಸಿ ಮುಖ್ಯ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ನಿಲ್ಲಿಸ್ಬೇಕು ಇದನ್ನು, ಈ ಪ್ರಾಜೆಕ್ಟ್ನ ಕೈ ಬಿಡಬೇಕು. ಕೈ ಬಿಡಿಲ್ಲ ಅಂದರೆ ನಾವು ಮುಂದಿನ ಹೋರಾಟ, ಉಗ್ರ ಹೋರಾಟಗಳನ್ನು ನಾವು ರೈತರಿಂದ ಹಮ್ಮಿಕೊಳ್ಬೇಕಾಗ್ತದೆ.
ಆ ಪ್ರಾಜೆಕ್ಟ್ ಕೈ ಬಿಟ್ಟು ಸಿಂಗಲ್ ಮಾಡ್ತಾರೆ.
ನಗರವಾಸಿಗಳಿಗೆ ನದಿ ನೀರು ತಂದುಕೊಡುವ ಬದಲು ಗ್ರಾಮೀಣ ರೈತರ ಜೀವಾಳವಾಗಿರುವ ಕೆರೆಗಳಿಗೆ ಕನ್ನ ಹಾಕುವ ಕೆಲಸಕ್ಕೆ ಸರ್ಕಾರಗಳು ಮುಂದಾಗಿವೆ. ಇಂತಹ ಕೆಲಸ ಬಿಟ್ಟು ನೀರಾವರಿ ಯೋಜನೆಗಳ ಅನುಷ್ಠಾನದತ್ತ ಗಮನ ಹರಿಸಲಿ ಎಂದು ರೈತರು ತಿರುಗೇಟು ನೀಡಿದ್ದಾರೆ. ಆದರೆ ಈ ಆಲೋಚನೆಗಳು ಮುಂದಿನ ದಿನಗಳಲ್ಲಿ ಸರ್ಕಾರ ಮತ್ತು ರೈತರ ನಡುವಿನ ಸಂಘರ್ಷಕ್ಕೆ ಎಡೆ ಮಾಡಿಕೊಡುವ ಎಲ್ಲ ಸೂಚನೆಗಳು ಗೋಚರಿಸುತ್ತಿದ್ದು, ಸರ್ಕಾರ ಈ ಸಮಸ್ಯೆ ಪರಿಹಾರಕ್ಕಾಗಿ ನೀರಾವರಿ ಯೋಜನೆಗಳ ಅನುಷ್ಠಾನ ಮಾಡಲು ನಿರ್ಲಕ್ಷ್ಯ ಮುಂದುವರಿಸಿದ್ದೇ ಆದರೆ ಅದು ಜಿಲ್ಲೆಯಲ್ಲಿ ಅಂತಃಕಲಹಕ್ಕೆ ನಾಂದಿ ಹಾಡುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಈಗಲಾದರೂ ಜನಪ್ರತಿನಿಧಿಗಳು ನೀರಾವರಿ ಯೋಜನೆಗಳ ಅನುಷ್ಠಾನಕ್ಕಾಗಿ ಸರ್ಕಾರದ ಮೇಲೆ ಒತ್ತಡ ಹೇರುವ ಕೆಲಸಕ್ಕೆ ಮುಂದಾಗುವರೇ? ಇದನ್ನು ಕಾದು ನೋಡಬೇಕಾಗಿದೆ.